ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ನಾವು, ನೀವು, ಅವರು, ಇವರು ಒಂದೇ ಒಂದೇ ಒಂದೇ, ಭೂಮಿ ತಾಯ ಕುಡಿಗಳೆಂದು ಕೊಣವ ತೊಳಿರಿ ಹಿಂದೆ. ಸ್ವಸ್ವಭಾವ ಚೆಹರೆ ಬೇರೆ, ತಾಯ ಬಶಿರು ಒಂದೇ, ಕಳಸ ಶಿಲುಬೆ ಬಿಳಿ ಮಿನಾರು ಧರ್ಮ ದುಶಿರು ಒಂದೇ, ಕೃಷ್ಣ ಬುದ್ಧ ಮಹಮ್ಮದೇಶು ಧರ್ಮದಂಶ ಒಂದೇ, ಚುಕ್ಕಿ ಚಂದ್ರ ಗ್ರಹ ಸಮೂಹ ನೀಹಾರಿಕೆ ಒಂದೇ, ನೀಹಾರಿಕೆ ಒಂದೇ. ಪರಮ ಪೂಜ್ಯ ಸದ್ಗುರುವಿನನ್ನು ಸ್ಮರಿಸಿ ವಿಶ್ವಜ್ಯೋತಿ ಮಹಾಮಾನವತಾವಾದಿ ವಿಶ್ವಗುರು ಮಹಾತ್ಮ ಬಸವೇಶ್ವರರ ಶ್ರೀಚರಣಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವಿಶ್ವದ ಸರ್ವ ಸಂತರನ್ನು ಸ್ಮರಿಸಿ, ಭಾರತ ರತ್ನ ವಿಶ್ವರತ್ನ ಪರಮ ಪೂಜ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ವಂದಿಸಿ, ಇಂದಿನ ಉರಿಲಿಂಗಪೆದ್ದಿ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ವೇದಿಕೆ ಬೇಲೂರು ಉರಿಲಿಂಗಪೆದ್ದಿ ಉತ್ಸವ ಪೂಜ್ಯ ಶ್ರೀ ಲಿಂಗೈಕ್ಯ ಶಿವಲಿಂಗೇಶ್ವರ ಶಿವಯೋಗಿಗಳ ಐವತ್ತಾರನೆಯ ಪುಣ್ಯ ಸ್ಮರಣೋತ್ಸವದ ಪವಿತ್ರ ಪರ್ವಕಾಲದಲ್ಲಿ ಹಮ್ಮಿಕೊಂಡಿರುವಂತಹ ಪ್ರಥಮ ಸರ್ವೋದಯ ಸಾಹಿತ್ಯ ಸಮ್ಮೇಳನದ ಇಂದಿನ ಪವಿತ್ರ ಸಮಾರಂಭದಲ್ಲಿ ಭಾಗಿಯಾಗಿರುವಂತಹ ಎಲ್ಲ ಅನುಭಾವಿಗಳೇ, ಇಲ್ಲಿಯ ಮಠದ ಪೀಠಾಧಿಪತಿಯಾಗಿರ್ತಕ್ಕಂಥ ಪೂಜ್ಯ ಶ್ರೀ ಪಂಚಾಕ್ಷರಿ ಸ್ವಾಮೀಜಿಯವರು ಕಳೆದ ಎರಡು ಸಾವಿರದ ಒಂಬತ್ತರಿಂದ ಇಲ್ಲಿಯ ತನಕ ನಿರಂತರವಾಗಿ ಹದಿನೇಳು ಸಮ್ಮೇಳನಗಳನ್ನು ಪ್ರಥಮವಾಗಿ ಮಾಡಿ ಒಂದು ದಾಖಲೆಯನ್ನು ನಿರ್ಮಿಸಿದ್ದಾರೆ. ಇಂತಹ ಒಂದು ಸಮ್ಮೇಳನದ ಹಿಂದೆ ನಿಂತು ತಮ್ಮ ಎಲ್ಲ ಕೆಲಸಗಳನ್ನು ಬದಿಗಿಟ್ಟು ಸಾಹಿತ್ಯ ಸಾಹಿತ್ಯಗಳನ್ನು ಬೆಳೆಸಬೇಕು ಎಂಬ ಸದುದ್ದೇಶದಿಂದ ತಮ್ಮ ನಿಸ್ವಾರ್ಥ ಸೇವೆಯನ್ನು ಮಾಡುತ್ತಿರುವವರು ನಮ್ಮ ಮಠದ ಪರಮ ಭಕ್ತರಾಗಿರುವಂತಹ ಸಾಹಿತಿಗಳಾದ ಸನ್ಮಾನ್ಯ ಶ್ರೀ ಗವಿಸಿದ್ದಪ್ಪ ಎಚ್ ಪಾಟೀಲ್ ರವರು ಸಂಯೋಜಕರಾಗಿ ನಡೆಸಿಕೊಂಡು ಬರುತ್ತಿದ್ದಾರೆ. ಇಂತಹ ಒಂದು ಸಮ್ಮೇಳನಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಪರಮ ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಭಾಲ್ಕಿಯವರ ದಿವ್ಯ ಪಾದಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಕುರುಸೂರು ವಿರಕ್ತ ಮಠದ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಶಿವಾನಂದ ಮಹಾಸ್ವಾಮೀಜಿಯವರ ದಿವ್ಯ ಪಾದಕ್ಕೆ ವಂದಿಸಿ, ಉದ್ಘಾಟನೆಯನ್ನ ನೆರವೇರಿಸಲು ಆಗಮಿಸಿರುವಂತಹ, ಈಗಾಗಲೇ ತಮ್ಮ ಅಮೃತ ಹಸ್ತದಿಂದ ಉದ್ಘಾಟನೆಯನ್ನು ಮಾಡಿರುವಂತಹ ಹಿರಿಯ ಸಾಹಿತಿಗಳು, ಕನ್ನಡ ಪ್ರಾಧ್ಯಾಪಕರು, ಕರ್ನಾಟಕ ಲೋಕಸೇವಾ ಆಯೋಗದ ವಿಶ್ರಾಂತ ಸದಸ್ಯರು ಆಗಿರುವಂತಹ ಸನ್ಮಾನ್ಯ ಸಹೋದರಿ ಡಾಕ್ಟರ್ ನಾಗಾಬಾಯಿ ಬುಳ್ಳಾವರೇ, ಈ ಪ್ರಶಸ್ತಿ ಪ್ರದಾನ ಮಾಡಲಿಕ್ಕೆ ಆಗಮಿಸಿರುವಂತಹ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಕುಲಸಚಿವರಾದ ಡಾಕ್ಟರ್ ರಮೇಶ್ ಲಂಡನ್ಕರ್ ಅವರೇ, ಶ್ರೀ ಧಂದಾ ತಾಡಂಪಳ್ಳಿ ಅವರೇ, ಅರ್ಜುನ್ ಕನಕರವರೇ, ಈ ಗೋಷ್ಠಿಗಳಲ್ಲಿ ಭಾಗವಹಿಸಿರುವಂತಹ ಎಲ್ಲ ಕವಿಗಳೇ, ಸಾಹಿತಿಗಳೇ, ಕಲಾವಿದರೇ, ಬೇಲೂರು ಗ್ರಾಮದ ಎಲ್ಲ ಅನುಭಾವಿ ಸದ್ಭಕ್ತಾದಿಗಳೇ, ಹಾರಕೂಡ ಮಠದ ಸಮಸ್ತ ಸದ್ಭಕ್ತಾದಿಗಳೇ, ತಾಯಂದಿರರೇ, ಭಕ್ತಾದಿಗಳೇ, ಪತ್ರಕರ್ತರೇ, ಕನ್ನಡ ಅಭಿಮಾನಿಗಳೇ, ತಮಗೆಲ್ಲ ಶರಣ ಶರಣಾರ್ಥಿಗಳು. ಕಲ್ಯಾಣ ಕರ್ನಾಟಕ ಕನ್ನಡ ನಾಡಿನ ಒಂದು ವಿಶಿಷ್ಟವಾದಂತಹ ನೆಲ. ಬಸವಣ್ಣನವರ ಪುಣ್ಯಕ್ಷೇತ್ರ ಬಸವ ಕಲ್ಯಾಣ. ಇಂತಹ ಪರಿಸರದಲ್ಲಿ ಹನ್ನೆರಡನೆಯ ಶತಮಾನದ ಈ ಹೊತ್ತಿನಲ್ಲಿ ಬಸವಣ್ಣನವರ ನೇತೃತ್ವದಲ್ಲಿ ಅನುಭವ ಮಂಟಪ ರಚನೆಗೊಂಡು ವಿಶ್ವಕ್ಕೆ ಒಂದು ದೊಡ್ಡ ಕ್ರಾಂತಿಯನ್ನು ಕೊಟ್ಟಂತಹ ಪುಣ್ಯಭೂಮಿ. ಇಂತಹ ನೆಲದಲ್ಲಿ ಶರಣರ ಆಗಮನ, ಶರಣರು ಕೂಡಿಕೊಂಡು ಕಾಯಕ, ದಾಸೋಹ, ಸಮಾನತೆ, ಭಾತೃತ್ವವನ್ನು ತಂದುಕೊಟ್ಟ ನೆಲ ಇದಾಗಿದೆ. ಇಂತಹ ನೆಲದಲ್ಲಿ ಉರಿಲಿಂಗ ಪೆದ್ದಿ ಮತ್ತು ಕಾಳವೆಯವರು ಹನ್ನೆರಡನೇ ಶತಮಾನದಲ್ಲಿ ಬಂದು ಅನುಭವ ಮಂಟಪದಲ್ಲಿ ನಿಂತು ವಚನಗಳನ್ನು ರಚಿಸಿ ಬಹುದೊಡ್ಡ ಕ್ರಾಂತಿಯನ್ನು ಮಾಡಿದ್ದಾರೆ. ಏಕೆಂದರೆ ದಲಿತ ಅಸ್ಪೃಶ್ಯ ಜನಾಂಗದಿಂದ ಬಂದಂತಹ ಉರಿಲಿಂಗ ಪೆದ್ದಿ ಕಾಳವಿಯವರು ಈ ನೆಲದ ಅಸ್ಮಿತೆಯಾಗಿ ಸಾಮಾಜಿಕ ಚಳವಳಿಗೆ ಒಂದು ದೊಡ್ಡ ಭದ್ರವಾದ ಬುನಾದಿಯನ್ನು ಹಾಕಿದ್ದಾರೆ. ಉರಿಲಿಂಗ ಪೆದ್ದಿ ಮುಂದೆ ಅನೇಕ ಮಠಗಳನ್ನು ಸ್ಥಾಪಿಸಿ ಆ ಮಠದ ಮೂಲಕ ಸಾಮಾಜಿಕ ಧಾರ್ಮಿಕವಾದಂತಹ ಕ್ರಾಂತಿಯನ್ನು ಮಾಡುತ್ತಾ ಬಂದವರು. ಅಂಥವರ ಹೆಸರಿನಲ್ಲಿ ಉರಿಲಿಂಗ ಪೆದ್ದಿ ಉತ್ಸವ ಮತ್ತು ಪೂಜ್ಯ ಲಿಂಗೈಕ್ಯ ಶಿವಲಿಂಗೇಶ್ವರ ಶಿವಯೋಗಿಗಳ ಐವತ್ತಾರನೆಯ ಪುಣ್ಯಸ್ಮರಣೆ ಮಾಡುವುದು ಅತ್ಯಂತ ಅವಿಸ್ಮರಣೀಯವಾದಂತಹ ಒಂದು ಘಟನೆ. ಇಂದು ನಡೆಯುತ್ತಿರುವಂತಹ ಪ್ರಥಮ ಸರ್ವೋದಯ ಸಾಹಿತ್ಯ ಸಮ್ಮೇಳನ ಬಹಳ ಅರ್ಥಪೂರ್ಣವಾದಂತಹ ಶೀರ್ಷಿಕೆಯನ್ನು ಒಳಗೊಂಡಿದೆ. ನಮ್ಮನ್ನು ಈ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದು ನಮಗೆ ಸಂತಸವನ್ನು ತಂದಿದೆ. ಸರ್ವೋದಯ ಎನ್ನುವ ಪದ ಬಂದಾಗಲೇ ಧರ್ಮ, ಸಾಹಿತ್ಯ, ಸಂಸ್ಕೃತಿ, ಸಮಾಜ ಚಿಂತನೆ ಇವುಗಳ ಜೊತೆಗೆ ಮನುಷ್ಯ ಪರವಾದ ಬದುಕನ್ನು ಕಟ್ಟಿಕೊಡುವ ಮತ್ತು ಬದುಕಿಗೆ ದಾರಿದೀಪವಾದಂತಹ ಒಂದು ಪದ. ಕೇವಲ ಪದವಲ್ಲ, ಅದು ಸರ್ವರ ಹಿತ ಕಾಪಾಡುವ ಜೀವನ ಮೌಲ್ಯವಾಗಿದೆ. ಹೀಗಾಗಿ ಸರ್ವೋದಯ ಎಂದರೆ ಸಾಮಾನ್ಯ ಅರ್ಥದಲ್ಲಿ ಸರ್ವರ ಉದಯವನ್ನು ಬಯಸುವುದು, ಸರ್ವರ ಏಳಿಗೆಯನ್ನು ಬಯಸುವುದು, ಸರ್ವರ ಬಡತನ, ಶ್ರೀಮಂತಿಕೆ ಇವುಗಳ ತಾರತಮ್ಯವನ್ನು ಹೋಗಲಾಡಿಸಿ ಎಲ್ಲರೂ ಮನುಷ್ಯರು ಮಾನವೀಯತೆಯನ್ನು ಹೊಂದಿದಂತಹ ಒಂದು ಪದ. ಸರ್ವೋದಯ ಎಂಬ ಕಲ್ಪನೆ ಅತ್ಯಂತ ಪ್ರಮುಖವಾದದ್ದು. ಕರ್ನಾಟಕದಲ್ಲಿ ಇವತ್ತಿನ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಸಮನ್ವಯದಿಂದ, ಸಾಮರಸ್ಯದಿಂದ ಬಾಳಬೇಕಾದಂತಹ ಅಗತ್ಯತೆಯನ್ನ ಈ ಸಮ್ಮೇಳನ ಎತ್ತಿ ತೋರಿಸುತ್ತದೆ. ಸಾಮಾನ್ಯ ಜನರ ಜೊತೆಗೆ ಬೆರೆತುಕೊಂಡು ಸಾಮಾನ್ಯ ಜನರ ನೋವು ನಲಿವುಗಳನ್ನು ಅರಿತುಕೊಂಡು ಅವುಗಳಿಗೆ ನಮ್ಮದೇ ಆದ ಒಂದು ಕಣ್ಣೀರು ಒರೆಸುವ ಕೆಲಸವನ್ನು ಮಾಡಬೇಕಾದದ್ದು ಅತ್ಯಂತ ಅಗತ್ಯವೆಂದು ನಾವು ಭಾವಿಸಿದ್ದೇವೆ.
ಇವತ್ತಿನ ಯುಗದಲ್ಲಿ ಜಾಗತೀಕರಣ, ಜಾತೀಕರಣ, ಉದಾರೀಕರಣ, ಖಾಸಗೀಕರಣ, ಕಂಪ್ಯೂಟರೀಕರಣ ಇವುಗಳ ಮಧ್ಯದಲ್ಲಿ ಜೀವನ ಅತ್ಯಂತ ನಾಗಾಲೋಟದಲ್ಲಿ ನಡೆಯುತ್ತಿದೆ. ಅಂದರೆ ಪಾಶ್ಚಾತ್ಯ ವಿದೇಶಿ ಸಂಸ್ಕೃತಿಗೆ ಅನೇಕರು ಮಾರಿ ಹೋಗುತ್ತಿದ್ದಾರೆ. ಇವತ್ತಿನ ಮೊಬೈಲ್, ವಾಟ್ಸಪ್ ಇವುಗಳ ಬಳಕೆಯಿಂದಾಗಿ ಅಂತರ್ಜಾಲ ಕಾಲದಲ್ಲಿ ನಿಂತು ನಮ್ಮತನ ಕಳೆದುಕೊಳ್ಳುತ್ತಿದ್ದೇವೆ. ಈ ಹೊತ್ತಿನಲ್ಲಿ ಮತ್ತೆ ನಮ್ಮ ಸಾಹಿತ್ಯವನ್ನು, ಚರಿತ್ರೆಯನ್ನು, ಇತಿಹಾಸವನ್ನು, ಸಂಸ್ಕೃತಿಯನ್ನು ಅರಿಯಬೇಕಾದ ಅಗತ್ಯತೆ ಹೆಚ್ಚಾಗಿದೆ. ನಾವೆಲ್ಲರೂ ಕೂಡ ಸರ್ವೋದಯ ಸರ್ವರ ಉದಯಕ್ಕಾಗಿ ಪಣವನ್ನು ತೊಟ್ಟು ಬೇಲೂರಿನಿಂದ ಜಗತ್ತಿಗೆ ಈ ಸಂದೇಶ ರವಾನಿಸಬೇಕಾಗಿದೆ, ರವಾನಿಸಬೇಕಾಗಿದೆ. ಧರ್ಮ ಮತ್ತು ಸರ್ವೋದಯ. ದೇವರು ನಿರಾಕಾರ, ಭಕ್ತಿ ಸಾಕಾರ. ಅರ್ಚನೆ ನಿರಾಕಾರ, ಭಕ್ತಿ ಸಾಕಾರ. ಜ್ಞಾನ ನಿರಾಕಾರ, ಪುಸ್ತಕ ಸಾಕಾರ. ಸಮಯ ನಿರಾಕಾರ, ಗಡಿಯಾರ ಸಾಕಾರ. ನಿರಾಕಾರದ ಅಭಿವ್ಯಕ್ತಿಯೇ ದೇವರು. ಆಕಾರ ರೂಪದಲ್ಲಿ ವಿವಿಧ ಧರ್ಮದಲ್ಲಿ ಅನೇಕ ರೀತಿಯಲ್ಲಿ ಆರಾಧಿಸುವ, ಪೂಜಿಸುವ ಪರಂಪರೆ ನಮ್ಮ ಪ್ರಾಚೀನ ಇತಿಹಾಸ ಪರಂಪರೆಯಲ್ಲಿ ಕಾಣುತ್ತೇವೆ. ಧರ್ಮಗಳು ಹಲವು, ಧರ್ಮತ್ವ ಒಂದು. ಮಾನವರು ಹಲವರು, ಮಾನವತ್ವ ಒಂದು. ಪಶುಗಳು ಹಲವು, ಪಶುತ್ವ ಒಂದು. ಇದರರ್ಥ ಮಾನವೀಯತೆ. ನಮ್ಮ ನಮ್ಮ ಜೊತೆ ಒಂದು ನಮ್ರತೆ ಇರಬೇಕು. ನಮಸ್ಕರಿಸುವ ತತ್ವ ಮೂಲಕ, ದೇವರ ಭಕ್ತಿಯ ಭಯ ಮೂಲಕ ಭಾರತ ದೇಶದ ಆರಾಧನೆ ಪ್ರಾರಂಭವಾಯಿತು. ದೇವರು ನಿರಾಕಾರವಾದಂತಹ ಅಭಿವ್ಯಕ್ತಿ ಶಕ್ತಿ ದೇವರೂಪದಲ್ಲಿ ಭಾರತ ದೇಶದಲ್ಲಿ ಇದೆ. ರವೀಂದ್ರನಾಥ್ ಟಾಗೋರ್ ಅವರು ಹೇಳುವಂತೆ, nature is God, nature power is God. ಸೃಷ್ಟಿಯೇ ದೇವರು, ಸೃಷ್ಟಿಯಲ್ಲಿರುವ ಅಗೋಚರ ಶಕ್ತಿಯೇ ದೇವರು ಎಂದು ನಾವು ಭಾವಿಸುತ್ತೇವೆ. ವ್ಯಕ್ತಿ ವ್ಯಕ್ತಿತ್ವ ಶುಚಿತ್ವವಾಗಿರಬೇಕು. ಮನುಷ್ಯ ಜೀವನದಲ್ಲಿ ನಾವು ಎಷ್ಟು ಆಸ್ತಿ, ಅಂತಸ್ತು, ಐಶ್ವರ್ಯ, ಶಿಕ್ಷಣ, ಜ್ಞಾನ ಏನೆಲ್ಲ ಪಡೆದರೂ ಸಹ ಮಾನವತೆ, ಮಾನವೀಯತೆ ಅನ್ನುವುದು ನಮ್ಮಲ್ಲಿ ಇರದಿದ್ದರೆ ನೀರಿಲ್ಲದ ಕೆರೆಯಂತೆ ನಮ್ಮ ಜೀವನವಾಗುತ್ತದೆ. ಜಗತ್ತಿನಲ್ಲಿ ಶ್ರೇಷ್ಠ ಸಂಪತ್ತು ಎಂದರೆ ಜ್ಞಾನ. ಕವಿಗಳು ಹೇಳುವ ಹಾಗೆ ಜ್ಞಾನ ಬಹುಮೂಲ್ಯ ವಸ್ತು ಹೇ, ಇಸ್ಲಿಯೇ ಕಿ ಹಮಾರೆ ಪಾಸ್ ಉಸ್ಕೆ ಅಂತಿಮ ಶಿಖರ್ ತಕ್ ಪಹುಂಚನೆ ಕಾ ಸಮಯ ನಹಿ ಹೈ ಎನ್ನುವ ಹಾಗೆ ಜ್ಞಾನದ ಎತ್ತರಕ್ಕೆ ಹೋಗಲಿಕ್ಕೆ ನಮಗೆ ಸಾಧ್ಯವಿಲ್ಲ. ಅದಕ್ಕಾಗಿ ಅಲ್ಲಮ ಪ್ರಭುಗಳು ಒಂದು ಕಡೆ ಹೇಳ್ತಾ ಇದ್ದಾರೆ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಅದು ಜಗಕ್ಕಿಕ್ಕಿದ ವಿಧಿ, ನಿನ್ನೊಡವೆ ಎಂಬುದು ಜ್ಞಾನರತ್ನ. ಅಂತಪ್ಪ ದಿವ್ಯ ರತ್ನವ ಕೆಡಗೊಡದೆ ಆ ರತ್ನವ ನೀನು ಅಲಂಕರಿಸಿದೆಯಾದೊಡೆ ನಮ್ಮ ಗುಹೇಶ್ವರ ಲಿಂಗದಲ್ಲಿ ನಿನ್ನಿಂದ ಬಿಟ್ಟು ಸಿರಿವಂತರಾರೂ ಇಲ್ಲ ಎಲೆ ಮರಳೆ ಎಲೆ ಮರಳೆ ಎನ್ನುವಂಥ ಮಾತನ್ನ ಬಹಳ ಅನುಭವದಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಮಾತನ್ನ ಪೂಜ್ಯರು ಹೇಳಿದ್ದಾರೆ. ತಂದೆ, ತಾಯಿ, ಮಗ, ಪತ್ನಿ, ಗುರುಗಳ ಜವಾಬ್ದಾರಿಯನ್ನು ನಾವೆಲ್ಲರೂ ಕೂಡ ಅರಿತುಕೊಂಡು ತಂದೆ ತಾಯಿಯನ್ನ ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ನಾವೆಲ್ಲರೂ ಕೂಡ ಇವತ್ತ ಪಾಲನೆಯಿಂದ ಭಕ್ತಿಯಿಂದ ಕಾರ್ಯವನ್ನು ಮಾಡಬೇಕಾಗಿದೆ. ಹಿಂದೂ ಧರ್ಮ ಉದಯ ಸ್ಥಿತಿ ಲಯಗಳಿಗೆ ಮೂಲವಾದ ಆಧಾರವಾದದ್ದು ಬ್ರಹ್ಮ. ದೇವನು ಜಗತ್ತನ್ನೆಲ್ಲ ತುಂಬಿ ಅದರ ಆಚೆಗೂ ವ್ಯಾಪಿಸಿದ್ದಾನೆ. ಅವನಿಗೆ ರೂಪ ಇಲ್ಲ, ನಾಮವೂ ಇಲ್ಲ, ದುಃಖ ಇಲ್ಲ. ಅವನು ಅಣುವಿಗಿಂತ ಅಣು, ಮಹತ್ತಿಗಿಂತ ಮಹತ್ತು, ಜೀವಿಗಳ ಹೃದಯ ಗುಹೆಯಲ್ಲಿ ವಾಸಿಸಿದ್ದಾನೆ. ಸತ್ಯವೇ ಪರಮಧರ್ಮ, ಸತ್ಯ ನುಡಿ, ಸವಿಯಾಗಿ ನುಡಿ, ಕಹಿ ಸತ್ಯ ಹೇಳಬೇಡ, ಸವಿಯಾಗಿದೆ ಎಂದು ಸುಳ್ಳನ್ನು ಹೇಳಬೇಡ. ಇದೇ ವೇದಶಾಸ್ತ್ರದಲ್ಲಿ ಹೇಳಿದ ಧರ್ಮ. ಆತ್ಮದರ್ಶನದಿಂದಲೇ ದುಃಖದ ನಾಶವೆಂದು ಹಿಂದೂ ಧರ್ಮ ಹೇಳಿದರೆ, ಬೌದ್ಧ ಧರ್ಮವನ್ನು ತೆಗೆದುಕೊಂಡಾಗ ಆತ್ಮನ ನಿಜರೂಪ ತಿಳಿದಾಗ ಆಶೆಗಳು ಹಾಗೂ ಅಹಂಕಾರ ನಾಶವಾಗುತ್ತದೆ, ದುಃಖ ಅಳಿಯುತ್ತದೆ ಎಂದಿದೆ. ಬೌದ್ಧ ಧರ್ಮದ ಬಗ್ಗೆ ನೋಡಿದಾಗ ಸತ್ಯವಾಣಿ, ಶುದ್ಧ ಮನಸ್ಸು ಹಾಗೂ ಸದಾಚಾರವುಳ್ಳವನೇ ಸಂತ. ಧ್ಯಾನದಿಂದ ಅವನ ಪ್ರಜ್ಞೆ ಬೆಳೆಯುತ್ತದೆ, ವಿಸ್ತಾರಗೊಳ್ಳುತ್ತದೆ. ಪಾಪಗಳನ್ನು ತ್ಯಜಿಸು, ಸತ್ಕರ್ಮ ಆಚರಿಸು, ಮನಸ್ಸನ್ನು ಶುದ್ಧ ಮಾಡು, ಅದರಂತೆ ಆಶೆಯೇ ದುಃಖಕ್ಕೆ ಮೂಲವಾಗಿದೆ ಎನ್ನುವ ತತ್ವವನ್ನು ಅರಿತುಕೊಳ್ಳು ಎನ್ನುವಂಥ ಮಾತನ್ನು ಬೌದ್ಧ ಧರ್ಮದಲ್ಲಿ ಬಂದಿದೆ. ಅದೇ ರೀತಿಯಲ್ಲಿ ಜೈನ ಧರ್ಮದ ಬಗ್ಗೆ ನೋಡಿದಾಗ ಅಹಿಂಸೆಯು ಪರಮಧರ್ಮ ಎಂದು ಹೇಳಿದೆ. ಪರಿಮಿತಿಗಳನ್ನು ಕಳಚಿ ತನ್ನೆಲ್ಲ ಸುಪ್ತ ಶಕ್ತಿಗಳನ್ನು ವಿಕಾಸಗೊಳಿಸಿಕೊಂಡು ಅಮೃತ ಸಮಾನವಾಗಿರ್ತಕ್ಕಂಥ ಆತ್ಮನೇ ಪರಮಾತ್ಮ, ಸದಾಶಿವ, ಪರಬ್ರಹ್ಮ, ಸಿದ್ಧ, ಆತ್ಮ, ತಥಾಗತ ಇವು ಒಬ್ಬನೇ ಪರಮಾತ್ಮನ ನಾಮಗಳು. ಸಮಭಾವದಿಂದ ಶ್ರವಣನು, ಬ್ರಹ್ಮಚರ್ಯದಿಂದ ಬ್ರಾಹ್ಮಣನು, ಚಿಂತನದಿಂದ ಮುನಿಯು, ಜ್ಞಾನ ತಪಸ್ಸುಗಳಿಂದ ತಪಸ್ವಿಯೂ ಆಗುತ್ತಾನೆ ಎಂಬ ನಿಲುವು ಸರ್ವರಿಗೂ ಉದಯದ ಸಂಕೇತ ನೀಡುತ್ತಾರೆ. ಇಸ್ಲಾಂ ಧರ್ಮದ ಬಗ್ಗೆ ನೋಡಿದಾಗ ಇಸ್ಲಾಂ ಧರ್ಮವು ದೇವನೇ ಮನುಷ್ಯನಿಗೆ ಎಲ್ಲವನ್ನು ಕರುಣಿಸಿದ್ದಾರೆ. ತಾಯಿ, ತಂದೆ, ಬಂಧು, ಬಳಗ, ದೀನ ದಲಿತರಿಗೆ, ಅಸಹಾಯಕರಿಗೆ ಕರುಣೆ ತೋರು. ಶ್ರೀ ದೇವನನ್ನು ನಂಬಿದವರು ಸುರಕ್ಷಿತರು. ಅಲ್ಲಾ ಅವರನ್ನು ಕತ್ತಲೆಯಿಂದ ಬೆಳಕಿನೆಡೆಗೆ ತರುತ್ತಾರೆ. ದೇವರು ಗರ್ವಿಷ್ಠ ಅಸತ್ಯವಾದಿಗಳನ್ನು ಪ್ರೀತಿಸುವುದಿಲ್ಲ. ಬಂಧು ಬಾಂಧವರಿಗೆ ನಮ್ಮ ಆಸ್ತಿಪಾಸ್ತಿಗಳು ಬೇಕು, ಆದರೆ ಪರಮಾತ್ಮನಿಗೆ ನಮ್ಮ ಪುಣ್ಯ ಸಂಪದ ಬೇಕು ಎಂದು ಬಯಸುವುದೇ ನಿಜವಾದ ಸರ್ವೋದಯತೆ, ನಿಜವಾದ ಸರ್ವೋದಯತೆ. ಕ್ರೈಸ್ತ ಧರ್ಮದಲ್ಲಿ ನುಡಿದಾಗ ದೇವನು ಪ್ರೇಮರೂಪ, ಪರಮ ಪವಿತ್ರ, ಪರಮ ಕರುಣಾಮಯಿ, ನ್ಯಾಯಶೀಲ, ಕ್ಷಮಾಶೀಲ, ಸರ್ವವ್ಯಾಪಿ, ಅನಾದಿ, ಅನಂತ, ನಿತ್ಯಪೂರ್ಣ, ಸರ್ವಜ್ಞ. ದೇವರನ್ನು ಪ್ರಾರ್ಥಿಸು, ಜಾಗೃತನಾಗಿರು, ದೇವರು ಬಂದೇ ಬರುವನೆನ್ನುವಂತಹ ತತ್ವವನ್ನು ಕ್ರೈಸ್ತ ಧರ್ಮದಲ್ಲಿ ಕಾಣುತ್ತೇವೆ. ವೀರಶೈವ ಲಿಂಗಾಯತ ಧರ್ಮದ ಬಗ್ಗೆ ಸರ್ವೋದಯದಲ್ಲಿ ನೋಡಿದಾಗ ಅವನ ಸಾನ್ನಿಧ್ಯ ಪ್ರಭೆಯನ್ನು ಗ್ರಹಿಸಿಯೇ ಸಕಲ ವಿಶ್ವ ಪ್ರಕಾಶಿಸುತ್ತದೆ. ದೇವರು ನಮ್ಮನ್ನು ಸದಾ ಬಾಗಿದ ತಲೆಯ ಮುಗಿದ ಕೈಯಾಗ ಕೈಯಾಗಿರಲು ಅರಿವೇ ಗುರು, ಆಚಾರ್ಯವೇ ಶಿಷ್ಯ, ಜ್ಞಾನವೇ ಲಿಂಗ, ಪರಿಣಾಮವೇ ತಪ, ಸಮತೆಯೇ ಯೋಗ, ನಡೆ ನುಡಿ ಸೇರಿಕೊಂಡು ಕೂಡುವುದೇ ಶರಣರ ಸಂತರ ಕೊಡುಗೆ. ದೈವಿಲ್ಲದ ಧರ್ಮ ಅದಾವದಯ, ದೈವಿರಬೇಕು ಸಕಲ ಪ್ರಾಣಿಗಳಲ್ಲಿ, ದೈವೇ ಧರ್ಮದ ಮೂಲವಯ್ಯ ಎನ್ನುವಂತಹ ತತ್ವವನ್ನು ಶರಣರು ನಮಗೆ ನೀಡಿದ್ದಾರೆ. ಕನ್ನಡ ಸಾಹಿತ್ಯ ಮತ್ತು ಸರ್ವೋದಯ. ಕನ್ನಡ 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 ಸಾಹಿತ್ಯಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಪರಂಪರೆಯನ್ನು ಹೊಂದಿದೆ. ಇಂತಹ ಕನ್ನಡ ಸಾಹಿತ್ಯದ ಮೊಟ್ಟ ಮೊದಲನ ಕಾವ್ಯ ರಚನೆ ಕುರಿತು ಹೇಳುವ ಕುರಿತೋದದಯಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳು ಎಂದು ಇಲ್ಲಿಯ ಜನ ತಮ್ಮ ಕಾವ್ಯವನ್ನು ರಚನೆ ಮಾಡುವ ಸಂದರ್ಭದಲ್ಲಿ ಅಕ್ಷರದ ಅರಿವು ಇಲ್ಲದೆ ತಮ್ಮ ಜೀವನದ ಅನುಭವಗಳ ಮೂಲಕ ಕಾವ್ಯವನ್ನು ಕಟ್ಟಿದ್ದಾರೆ. ನಾಡವರ್ಗಳ್ ಚದುರರ್ ನಿಜದಿಂ ಕುರಿತೋದದಯಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳು ಎಂದು ಇಲ್ಲಿಯ ಜನರ ಪ್ರೀತಿ ಅವರು ತೋರುವ ವಿಶಿಷ್ಟ ಅಭಿವ್ಯಕ್ತಿಯಾಗಿದೆ.
ವಚನ ಸಾಹಿತ್ಯ ಸರ್ವೋದಯ. ಹನ್ನೆರಡನೇ ಶತಮಾನದ ಅನೇಕರು ಅನುಭವ ಅನುಭವ ವಚನದ ಮೂಲಕ ಸಾಹಿತ್ಯ ಒಂದು ಅಪೂರ್ವವಾದಂತಹ ಯುಗ. ಇದುವರೆಗೂ ಇದ್ದ ವರ್ಣಾಶ್ರಮ ಪದ್ಧತಿಯನ್ನ, ಮೂಢನಂಬಿಕೆಯನ್ನ, ಅಸಮಾನತೆಯನ್ನ, ಅಸ್ಪೃಶ್ಯತೆಯನ್ನ ಸಾಮಾಜಿಕ, ಧಾರ್ಮಿಕ, ಆರ್ಥಿಕ, ಶೈಕ್ಷಣಿಕ ನೆಲೆಗಟ್ಟಿನ ಮೇಲೆ ನಡೆಯುವ ಹುನ್ನಾರಗಳನ್ನು ಬಯಲು ಎಳೆಯುವ ಮೂಲಕ ಒಂದು ಧಾರ್ಮಿಕವಾದಂತಹ ಕ್ರಾಂತಿಯನ್ನ ವಿಶ್ವಗುರು, ವಿಶ್ವಜ್ಯೋತಿ, ಜಗಜ್ಯೋತಿ ಬಸವಣ್ಣನವರ ನೇತೃತ್ವದಲ್ಲಿ ನಡೆಯಿತು. ಆ ಸಂದರ್ಭದಲ್ಲಿ ಬಸವಣ್ಣನವರ ವಚನ ನಮಗೆ ನೆನಪಿಗೆ ಬರುತ್ತದೆ. ದೈವೇ ಧರ್ಮದ ಮೂಲವಯ್ಯ ಎನ್ನುವ ಅರಿವನ್ನ ನಮಗೆ ಕೊಟ್ಟಿದ್ದಾರೆ. ಅರಿವೇ ಗುರು ಎನ್ನುವ ವಿಚಾರ, ಕಾಯಕ ದಾಸೋಹದ ತತ್ವ ಸಿದ್ಧಾಂತಗಳು ನಮ್ಮ ಮನುಕುಲದ ಸಿದ್ಧಾಂತವನ್ನು ಬೆಳೆಯುತ್ತವೆ. ಇಂತಹ ಶರಣರ ಚಳುವಳಿಯಲ್ಲಿ ಅಲ್ಲಮ ಪ್ರಭು, ಅಕ್ಕಮಾದೇವಿ, ಚನ್ನಬಸವಣ್ಣ, ಸಿದ್ದರಾಮ, ಉರ್ಲಿಂಗಪೆದ್ದಿ, ಕಾಳವ್ವೆ, ಹಡಪದ ಅಪ್ಪಣ್ಣ, ಹಡಪದ ಲಿಂಗಮ್ಮ, ಮೋಳಿಗೆ ಮಾರಯ್ಯ, ಮೋಳಿಗೆ ಮಹಾದೇವಿ, ಮುಕ್ತಾಯಕ್ಕ, ಅಜಗಣ್ಣ, ಕುಂಬಾರ ಗುಂಡಯ್ಯ, ಕುರುಬ ಗೊಲ್ಲಾಳೇಶ್ವರ, ಅಂಬಿಗರ ಚೌಡಯ್ಯ, ಸತ್ಯಕ್ಕ, ಲಿಂಗಮ್ಮರಂತಹ ಶರಣರು ಒಂದು ದೊಡ್ಡ ಕ್ರಾಂತಿಯನ್ನು ಮಾಡುವುದರ ಮೂಲಕ ಸರ್ವರ ಉದಯಕ್ಕೆ ನಾಂದಿ ಹಾಡಿದರು. ದಾಸ ಸಾಹಿತ್ಯ ಮತ್ತು ಸರ್ವೋದಯ. ಕೀರ್ತನ ಸಾಹಿತ್ಯಕ್ಕೆ ಬಹುದೊಡ್ಡ ಕೊಡುಗೆ ನೀಡಿದ್ದು ಕಲ್ಯಾಣ ಕರ್ನಾಟಕದ ರಾಯಚೂರು ದಾಸರ ತೊಟ್ಟಲು ಎಂದು ಪ್ರಸಿದ್ಧಿಯಾಗಿದೆ. ಕೀರ್ತನೆ, ಉಗಾಭೋಗ, ಸುಳಾದಿ ರಚಿಸಿ ಹಾಡಿನ ಜೊತೆಗೆ ಸಂಗೀತವನ್ನು ಅಳವಡಿಸಿಕೊಂಡು ಬಂದ ದಾಸರು ಮಾನವ ಜನ್ಮ ದೊಡ್ಡದು, ಇದರ ಹಾನಿಯನ್ನು ಮಾಡಬೇಡರು ಹುಚ್ಚಪ್ಪ ಗಳಿರ ಎನ್ನುವಂತ ಅದ್ಭುತವಾಗಿರುವಂತಹ ತತ್ವವನ್ನು ಕೊಟ್ಟಿದ್ದಾರೆ. ಹೊಸ ಬೆಳೆ ಕಳೆ ತಂದವರು. ಮಧ್ಯಯುಗದ ಕಾಲದ ವಚನ ದಾಸ ಸಾಹಿತ್ಯದ ಜೊತೆಗೆ ಸಾಮಾಜಿಕ ಚಿಂತನೆ ಹೊಂದಿದ ಸ್ವರವಚನಕಾರರು ಪುರಾಣ, ಕಾವ್ಯ, ಮಹಾಕಾವ್ಯ, ಜನಪದ ಸಾಹಿತ್ಯ, ರಗಳೆ, ಷಟ್ಪದಿ, ಸಾಂಗತ್ಯ, ತ್ರಿಪದಿ, ಚಂಪು ಮೊದಲಾದ ಕಾವ್ಯ ಪ್ರಯೋಗಗಳನ್ನು ಕವಿಗಳು ತಂದರು. ಸರ್ವಜ್ಞ ಕವಿ ಹೇಳುವ ವಸ್ತು ವಿಷಯಗಳಿಲ್ಲ. ಆ ದೇವ ಈ ದೇವ ಮಹಾದೇವ ನೆನಬೇಡ, ಆ ದೇವರ ದೇವ ಭುವನದ ಪ್ರಾಣಿಗಳಿಗಾದವನೇ ದೇವ ಸರ್ವಜ್ಞ ಎನ್ನುವಂಥ ತತ್ವವನ್ನ ಪರಮ ಪೂಜ್ಯ ಸರ್ವಜ್ಞ ಮಹಾಕವಿಗಳು ಕೊಟ್ಟಿದ್ದಾರೆ. ತತ್ವಪದ ಮತ್ತು ಸರ್ವೋದಯ. ತತ್ವಪದ ಸಾಹಿತ್ಯ ಕಲ್ಯಾಣ ಕರ್ನಾಟಕದಲ್ಲಿ ಒಂದು ಬಹುದೊಡ್ಡ ಸಾಹಿತ್ಯ ಪ್ರಕಾರವಾಗಿ ರಚನೆಗೊಂಡಿದೆ. ಇಂತಹ ತತ್ವಪದ ಸಾಹಿತ್ಯ ಬಹುಮುಖ್ಯವಾದ ನೆಲೆಗಳಲ್ಲಿ ಮಾನವೀಯತೆ, ಆಧ್ಯಾತ್ಮ, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಅಸ್ಪೃಶ್ಯತೆ, ಮೂಢನಂಬಿಕೆ ಮುಂತಾದವುಗಳ ಕುರಿತು ತತ್ವಪದಗಳು ರಚನೆಗೊಂಡಿವೆ. ಇಂತಹ ತತ್ವಪದಗಳ ಒಂದು ದೊಡ್ಡ ಪರಂಪರೆಯನ್ನು ಹಾಕಿಕೊಟ್ಟವರು ಕಡಿಕೋಳ್ ಮಡಿವಾಳಪ್ಪನವರು. ಅನೇಕ ಅನುಭಾವಿಗಳು ಈ ನಾಡಿನಲ್ಲಿ ಬಾಳೆ ಬೆಳಗ್ಗೆ ಹೋಗಿದ್ದಾರೆ. ಕಡಿಕೋಳ್ ಮಡಿವಾಳಪ್ಪನವರು ಅನುಭವ ಅನುಭವ ಸಾಹಿತ್ಯ ಇವತ್ತಿನ ಅನೇಕ ತತ್ವಪದಗಳನ್ನು ಭಜನಾ ಹಾಡುಗಳಲ್ಲಿ ಹಾಡುತ್ತಾ ಬಂದಿದ್ದಾರೆ. ಯಾಕೆ ಮಾಡುತ್ತಿದ್ದಿ ನೀ ಒಣ ಚಿಂತಿ, ನನಗೆ ಬಡ್ಕೊಂಡಾದ ಮಾಯದ ಭ್ರಾಂತಿ, ಅದಕ್ಕೆ ಜೋತುಕೊಂಡು ನೀ ಕುಂತಿ, ನಾಳೆ ಯಮ ಕೇಳಿದರೆ ಏನಂತಿ. ಮಡಿವಾಳಪ್ಪನವರು ಅತ್ಯಂತ ಸಾಂದರ್ಭಿಕವಾದಂಥ ಮತ್ತು ಅಷ್ಟೇ ಚಿಂತನೆ ಹಚ್ಚುವ ಯಾತನ ಕಟಿಪೇಟೆ ಸಂಸಾರ ಮಾಡ್ತೀರಿ ನಮಗೆ ಕಂಡು ಬರುತ್ತದೆ. ಮೂಕನಾಗಬೇಕು ಈಗ ಜಗ ಈ ಜಗದೊಳಗೆ ಜ್ವಾಕೆಯಾಗಿರಬೇಕು, ಕಾಕಬುದ್ಧಿ ಕಡಿಕೆ ಹಾಯಿಸಲಾರದೆ ಲೋಕದ ಗೊಡೆಗೆ ನಿನಗ್ಯಾಕೆ ಬೇಕು ಎನ್ನುವಂಥ ಅದ್ಭುತವಾಗಿರುವಂತಹ ತತ್ವವನ್ನು ಕಡ್ಕೋಳು ಮಡಿವಾಳಪ್ಪನವರು ಕೊಟ್ಟಿದ್ದಾರೆ. ಹೊಸಗನ್ನಡ ಸಾಹಿತ್ಯ ಮತ್ತು ಸರ್ವೋದಯ.
ಶ್ರೀ ವಿಜಯನು ಕ್ರಿಸ್ತಶಕ ಎಂಟುನೂರ ಐವತ್ತರಲ್ಲಿ ಈ ಮಾತನ್ನು ಹೇಳಿದ್ದಾನೆ. ಅನೇಕ ಅನುಭಾವಿಗಳು ಶ್ರೀ ವಿಜಯ ನಮ್ಮ ನಾಡಿಗೆ ಕೊಟ್ಟಿರ್ತಕ್ಕಂಥ ಶ್ರೇಷ್ಠವಾದಂಥ ಅದ್ಭುತವಾಗಿರುವಂತಹ ಕೃತಿಯನ್ನು ನಾವೆಲ್ಲರೂ ಕೂಡ ನೋಡಬಹುದು. ಮಹಾತ್ಮ ಗಾಂಧೀಜಿಯವರು ಸರ್ವೋದಯಕ್ಕೆ ವಿಶೇಷವಾದಂಥ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ. ಮಹಾತ್ಮ ಗಾಂಧೀಜಿಯವರ ಪ್ರಿಯ ಶಿಷ್ಯರಾಗಿರುವಂತಹ ವಿನೋಬಾ ಭಾವೆ ಸರ್ವರ ಉದಯದ ಉದ್ದೇಶವನ್ನಿಟ್ಟುಕೊಂಡು ಭೂದಾನದ ಮೂಲಕ ಭೂಮಿ ಇಲ್ಲದವರಿಗೆ ಭೂಮಿ ಹಂಚಿಕೆ ಮಾಡಿ ತೊಡಗುತ್ತಾರೆ. ದೇಶಕ್ಕೆ ಸ್ವಾತಂತ್ರ್ಯ ಬರುವ ಪೂರ್ವದಲ್ಲಿ ಶಿವರಾಮ್ ಕಾರಂತರು ಚೋಮನ ದುಡಿ ಚಿಕ್ಕ ಕಾದಂಬರಿ ಎಂದು ಬರೆದು ಅದ್ಭುತವಾಗಿರತಕ್ಕಂತಹ ತತ್ವವನ್ನು ಕೊಟ್ಟಿದ್ದಾರೆ. ಪ್ರಗತಿಶೀಲ, ನವೋದಯ, ನವ್ಯ, ದಲಿತ, ಬಂಡಾಯ ಹಾಗೂ ಇಂದಿನ ಕಳೆದ ಹತ್ತು ಹದಿನೈದು ವರ್ಷದಲ್ಲಿ ಹೊಸ ನೆಲೆಯ ಕಾವ್ಯ, ಕಥೆ, ಕಾದಂಬರಿಗಳಲ್ಲಿ ಸಹ ಸರ್ವೋದಯ ವಿಚಾರಗಳನ್ನು ನಾವು ನೋಡುತ್ತೇವೆ. ಕುವೆಂಪು, ಬೇಂದ್ರೆ, ಕಾರಂತ್, ಮಾಸ್ತಿ, ಗೋಕಾಕ್, ಬಸವರಾಜ್ ಕಟ್ಟಿಮನಿ, ನಿರಂಜನ, ತರಾಸು, ಅನಕೃ, ಚಿತ್ತಾಲ್, ಯಕ್ಕುಂಡಿ, ಅನಂತಮೂರ್ತಿ, Chaduranga, Channaveera Kanavi, G S Siddalingaiah, Satyanand Patrot, M G Deshpande, M G Ganganapalli, Basavaraj Sabarad, Vijayashree Sabarad, Prema Shirse, Allamaprabhu Bettadur, Gavisiddappa Ballari, Aruna Narendra, Jayadevi Gaikwad, Shivaraj Patil, Shivasharana Patil Javali, Mehboob Biradar, S M Hiremath, Hanumantharao B Doddamani, Siddaram Hankal, Mahipal Reddy Munnur, Vijayakumar Parute, Vikram Vishaji ಇವರ ಕಾವ್ಯಕಥೆಗಳು ಮನನೀಯವಾಗಿವೆ. ಶಾಂತರಸ, ರಾಜ್ ಪುರೋಹಿತ್, ಕುಸನೂರ್ ಪಂಚಾಕ್ಷರಿ, ಕುಂ ವೀರಭದ್ರಪ್ಪ, ಮೊಗಳ್ಳಿ ಗಣೇಶ್, ಅಮರೇಶ್ ನುಗಡೋಣಿ, ಮಲ್ಲಿಕಾರ್ಜುನ್ ಹಿರೇಮಠ್, ಸಂಧ್ಯಾ ಹನುವಂಟಿಕರ್, ಬಾಲಚಂದ್ರ ಜಯಶೆಟ್ಟಿ, ಲಕ್ಷ್ಮೀದೇವಿ ಶಾಸ್ತ್ರಿ, ಎಸ್ ಟಿ ಪೋತೆ, ಚಿದಾನಂದ ಸಾಲಿ, ಸಂಗನಗೌಡ, ಸಂಗಪ್ಪ ತೌಡಿ, ಶಿವಕುಮಾರ್ ನಾಗವಾರ್, ಶ್ರೀಕಾಂತ್ ಪಾಟೀಲ್, ನೀಲಾಕೆ ಮೊದಲಾದ ಬರಹಗಾರರಲ್ಲಿ ಸಮನ್ವಯತೆ, ಸರ್ವೋದಯದ ಕಲ್ಪನೆ ಮೂಡಿಸುವ ಸಾಮಾಜಿಕ ಸಾಮರಸ್ಯ ಮೂಡಿಸಿ ಮೂಡಿದೆ. ಗಾಂಧಿ ಮತ್ತು ಸರ್ವೋದಯ. ಸರ್ವೋದಯ ಎನ್ನುವುದು ಗಾಂಧೀಜಿಯವರ ಅಭ್ಯುದಯವಾದ ಕನಸು. ಅವರು ಪ್ರತಿಪಾದಿಸಿದ ಪರಿಕಲ್ಪನೆ ಸಮಾಜ ಕಲ್ಯಾಣ ಮತ್ತು ಸುಖಿ ಸಮಾಜ ಸ್ಥಾಪನೆ ಸರ್ವೋದಯದ ಉದ್ದೇಶವಾಗಿದೆ. ಸರ್ವೋದಯ ಯಶಸ್ವಿಯಾಗಬೇಕಾದರೆ ನಾವೆಲ್ಲರೂ ಎಲ್ಲ ಕ್ಷೇತ್ರಗಳಲ್ಲಿ ಅಭಿವೃದ್ಧಿಯನ್ನು ಸಾಧಿಸಬೇಕು. ಅಂದರೆ ಸಾಮಾಜಿಕ, ರಾಜಕೀಯ, ಧಾರ್ಮಿಕ, ಆರ್ಥಿಕ, ಮಹಿಳೆ ಇನ್ನಿತರ ಎಲ್ಲ ಕ್ಷೇತ್ರಗಳಲ್ಲಿಯೂ ಸಾಧಿಸಿದಾಗ ಮಾತ್ರ ಸಮಾಜವು ಸರ್ವೋಮುಖ ಅಭಿವೃದ್ಧಿ ಹೊಂದಲು ಸಾಧ್ಯವಾಗುತ್ತದೆ. ನಮ್ಮ ಪರಂಪರೆ ಮನುಷ್ಯ ಧರ್ಮ, ಮಾನವೀಯ ಮೌಲ್ಯ ಅಳವಡಿಸಿಕೊಂಡು ಬಂದದ್ದಾಗಿದೆ. ಆಚಾರ್ಯರ, ಶರಣರ ಪರಂಪರೆ, ಶರಣರು, ಸಂತರು, ದಾಸರು, ಸೂಫಿಗಳು, ಅನುಭಾವಿಗಳು ಎಲ್ಲರ ನಾಡಿ ಮಿಡಿತ ಸಮನ್ವಯತೆ ಆಗಿದೆ. ಇವರೆಲ್ಲರ ತತ್ವ ಸಿದ್ಧಾಂತದ ಅರಿವು, ಜ್ಞಾನ, ಬೆಳಕಿನ ಮೂಲಕ ನಾವು ನಾವು ನೀವೆಲ್ಲರೂ ಸೇರಿ ಸೇರಿ ಬಡವರ, ದೀನ ದುರ್ಬಲರ, ಅಸಹಾಯಕರ ಕಂಬನಿಯನ್ನು ಒರೆಸುವ ಕೈಗಳಾಗಬೇಕು. ಮಠಾಧೀಶರು ಒಂದುಗೂಡಿ ಈ ನೆಲದ ಅಸ್ಮಿತೆಗೆ ಹೊಸ ಆಕಾರ ಕೊಡಬೇಕು. ಬರಹಗಾರ, ಲೇಖಕ, ಕವಿ, ಸಾಹಿತಿ, ಕಲಾವಿದರು ಸಹ ಇಂದಿನ ಅಗತ್ಯವನ್ನು ಅರಿತುಕೊಂಡು ಸಾಮಾಜಿಕ ಜವಾಬ್ದಾರಿ ಹೊತ್ತುಕೊಂಡು ಭೇದ ಭಾವ ಮೂಡಿಸದೆ ಸರ್ವ ಜನರಿಗೆ ಹಿತವಾಗುವ ಸಾಹಿತ್ಯ ಕಲೆ ಬಿಂಬಿಸುವ ಹೊಣೆಗಾರಿಕೆ ಹೊಂದಿದಾಗ ಸರ್ವೋದಯ ಸಾಧ್ಯವಾಗುತ್ತದೆ. ಬುದ್ಧ, ಬಸವ, ಅಂಬೇಡ್ಕರ್, ಗಾಂಧಿ ವಿಚಾರಧಾರೆ ಇಮ್ಮಡಿಸಿದಂತಾಗುತ್ತದೆ. ಈ ಸಮ್ಮೇಳನಕ್ಕೂ ನಮಗೂ ನಿಮಗೂ ಅರ್ಥ ಬರುತ್ತದೆ, ಅರ್ಥ ಬರುತ್ತದೆ. ಶರಣ ಉರ್ಲಿಂಗ ಪೆದ್ದಿ ಮತ್ತು ಕಾಳವ್ವೆ ದಂಪತಿಗಳು ಶರಣರಾಗಿ ಬಾಳಿ ಹೋಗಿದ್ದಾರೆ. ಇವರು ಕರ್ನಾಟಕದಲ್ಲಿ ಉರ್ಲಿಂಗ ಪೆದ್ದಿಯವರು ಕರ್ನಾಟಕದಲ್ಲಿ ನಲವತ್ಮೂರು ಮಠಗಳನ್ನು ಮಠಗಳಿವೆ. ಅದರಲ್ಲಿ ಮೈಸೂರಿನ ಉರ್ಲಿಂಗ ಪೆದ್ದಿ ಮಠ, ಕೋಡ್ಲಾದ ಉರ್ಲಿಂಗ ಪೆದ್ದಿ ಮಠ, ಬೇವಿನ ಚಿಂಚೋಳಿಯ ಮಠ, ಬೆಂಬಳಖೇಡದ ಮಠ, ಇದರ ಮಧ್ಯದಲ್ಲಿ ಬೆಳೆಯುತ್ತಿರುವ ಬೆಳಗುತ್ತಿರುವ ಯಾವುದಾದ್ರೂ ಮಠವಿದ್ದರೆ ಅದು ಉರ್ಲಿಂಗ ಪೆದ್ದಿ ಮಠ, ಉರ್ಲಿಂಗ ಪೆದ್ದಿ ಮಠ ಎನ್ನುವುದನ್ನು ಬಹಳ ಭಕ್ತಿಯಿಂದ ಪ್ರೀತಿಯಿಂದ ಹೇಳ್ತಾ ಇದ್ದೇವೆ. ಹನ್ನೆರಡನೇ ಶತಮಾನದ ಶರಣರ ಕಾಯಕ ದಾಸೋಹದ ನೆಲೆಗಟ್ಟಿನ ಮೇಲೆ ಬಂದಿರುವ ಈ ದಲಿತ ಶರಣರು ಮುಂದೆ ಶರಣರಾಗಿ ದಲಿತ ಪರಂಪರೆ, ಶರಣ ಪರಂಪರೆಯನ್ನು ಮತ್ತು ಆಚಾರ್ಯ ಪರಂಪರೆಯನ್ನು ತೆಗೆದುಕೊಂಡು ಬಂದವರಾಗಿದ್ದಾರೆ. ಅವರ ವಚನಗಳಲ್ಲಿ ವೀರಶೈವ ಧರ್ಮದ ತತ್ವ ಚಿಂತನೆಗಳಾದ ಅಷ್ಟಾವರಣ, ಷಟಸ್ಥಲ, ಪಂಚಾಚಾರ ಇವುಗಳ ಬಗ್ಗೆ ಚನ್ನ ಬಸವಣ್ಣನವರನ್ನು ಬಿಟ್ಟರೆ ಉರ್ಲಿಂಗ ಪೆದ್ದಿಗಳು ಅತ್ಯಂತ ವೈಚಾರಿಕ ವೈಜ್ಞಾನಿಕ ನೆಲೆಗಟ್ಟಿನ ಮೇಲೆ ವಚನಗಳನ್ನ, ವಚನ ಸಾಹಿತ್ಯವನ್ನು ರಚಿಸಿದ್ದಾರೆ. ಅದರಂತೆ ಸಾಮಾಜಿಕ ಏಳು ಬೀಳುಗಳ ಮಧ್ಯದಲ್ಲಿಯೇ ಸಹಿತ ಸಾಮಾಜಿಕ ಸಾಮರ್ಥ್ಯವನ್ನು ತಂದಂತವರು. ವಚನಗಳಂತ ನಮ್ಮ ಮನಸ್ಸನ್ನು ಹಿಡಿಯುತ್ತವೆ. ಇಬ್ಬರೂ ಮಾಡಿರುವ ವಚನ ಸಾಹಿತ್ಯಕ್ಕೆ ಅಮೂಲ್ಯವಾದ ಕೊಡುಗೆಯನ್ನು ನೀಡಿದ್ದಾರೆ. ಈ ಪರಂಪರೆಯನ್ನು ಮುಂದುವರಿಸಿಕೊಂಡು ಬಂದಿರುವಂತಹ ಬೇಲೂರಿನ ಉರ್ಲಿಂಗ ಪೆದ್ದಿ ಮಠದ ಇಂದಿನ ಮಠಾಧೀಶರಾದ ಪರಮ ಪೂಜ್ಯ ಶ್ರೀ ಪಂಚಾಕ್ಷರಿ ಸ್ವಾಮಿಗಳವರು ಕಾರ್ಯ ಅನುಕರಣೀಯ. ಅವರು ಪ್ರತಿ ವರ್ಷ ಅನೇಕ ಕಳೆದ ಹದಿನೇಳು ವರ್ಷಗಳಿಂದ ಉರ್ಲಿಂಗ ಪೆದ್ದಿ ಉತ್ಸವ ಪೂಜ್ಯ ಲಿಂಗೈಕ್ಯ ಶ್ರೀ ಶಿವಲಿಂಗೇಶ್ವರ ಪುಣ್ಯ ಸ್ಮರಣೆಯನ್ನು ಮಾಡುತ್ತಾ ಬಂದಿದ್ದಾರೆ. ಹೀಗಾಗಿ ಅವರ ಗಡಿನಾಡಿನ ನೆಲದಲ್ಲಿ ಕನ್ನಡ ಕಾರ್ಯದ ಕೈಂಕರ್ಯತೆಯನ್ನ ಮಾಡುತ್ತಾ ವಚನ ಸಾಹಿತ್ಯಕ್ಕೆ, ಶರಣರಿಗೆ ಮತ್ತು ಸಾಹಿತ್ಯಕ್ಕೆ ರಚನೆಕಾರರಿಗೆ ಒಂದು ವೇದಿಕೆಯನ್ನು ಕಲ್ಪಿಸಿಕೊಟ್ಟು ಮಹತ್ವದ ಕಾರ್ಯವನ್ನು ಮಾಡುತ್ತಿದ್ದಾರೆ. ಇಂತಹ ಮಠಕ್ಕೆ ನಮ್ಮ ಸರ್ಕಾರಗಳು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಸಂಘ ಸಂಸ್ಥೆಗಳು, ಪೂಜ್ಯರು, ಮಹಾಸ್ವಾಮಿಗಳು, ದಾನಿಗಳು ಇವರಿಗೆ ಸಹಾಯವಾಗಿ ಸಹಾಯವಾಗಿ ಎಂದು ಹೇಳಲು ಬಯಸುತ್ತೇವೆ. ಉರ್ಲಿಂಗಪೆದ್ದಿ ಉತ್ಸವದಲ್ಲಿ ಕೆಲವು ಮಾತುಗಳನ್ನು ಹೇಳಬೇಕಾದರೆ, ಉರ್ಲಿಂಗಪೆದ್ದಿ ಮಠಗಳು ಇಂದು ಜೀರ್ಣೋದ್ಧಾರ ಆಗಬೇಕು. ಸರ್ಕಾರ, ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಸಹಾಯ ನೀಡಬೇಕು. ಅದರ ಜೊತೆಯಲ್ಲಿ ಸರ್ವೋದಯ ಸಕಲ ಜೀವಾತ್ಮರಿಗೆ ಪ್ರೋತ್ಸಾಹ ನೀಡಿ ಅವರಿಗೆ ಬೇಕಾಗುವ ಮೂಲ ಸೌಕರ್ಯ ಒದಗಿಸಬೇಕು. ಮೂರನೆಯದಾಗಿ ಆರ್ಥಿಕ, ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ, ರಾಜಕೀಯ, ಸಾಹಿತ್ಯ, ಸಾಂಸ್ಕೃತಿಕವಾದ ಅಭಿವೃದ್ಧಿ ಆಗಬೇಕು. ಸಹಕಾರ, ಸೌಹಾರ್ದತೆ, ಸಾಮರಸ್ಯ ಬೆಸೆದು ಮಾನವೀಯ ಮೌಲ್ಯ ಬಿತ್ತಬೇಕಾಗಿದೆ. ಸಕಲ ಜೀವಾತ್ಮರಿಗೆ ಲೇಸಾಗಲಿ, ಸರ್ವರ ಹೃದಯದಲ್ಲಿ ಸರ್ವರ ಉದಯವಾಗಿ ಹೊರಬರಲಿ, ಕಲ್ಯಾಣ ನಾಡು ಕನ್ನಡವಾಗಲಿ, ಕಲ್ಯಾಣ ನಾಡು ಕನ್ನಡವಾಗಲಿ ಎಂದು ಹಾರೈಸಿ ನಮ್ಮ ಮಾತುಗಳನ್ನು ಮುಗಿಸುತ್ತೇವೆ.
ಇಲ್ಲಿವರೆಗೆ ಪ್ರಥಮ ಸಾಹಿತ್ಯ ಸಮ್ಮೇಳನದ ಸಮ್ಮೇಳನಾಧ್ಯಕ್ಷರಾದಂತಹ ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರವರು ಇಲ್ಲಿವರೆಗೆ ತಮ್ಮ ಅಧ್ಯಕ್ಷ ನುಡಿ ನುಡಿದಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.